ನಮಸ್ಕಾರ ಸ್ನೇಹಿತರೆ, ನಾನು ಈ ಒಂದು ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತಾರರ CTET exam ಬರೆಯುತ್ತಿರುವ ನನ್ನೆಲ್ಲ ಮಿತ್ರರ ಸಲುವಾಗಿ ಆ, ನನ್ನ ಒಂದಷ್ಟು ಅನುಭವಗಳನ್ನು ಹಂಚ್ಕೊಳ್ಳೋಣ ಅಂತೇಳಿ ಈ ಒಂದು ವಿಡಿಯೋವನ್ನು ಮಾಡ್ತಿದ್ದೀನಿ. ತಮ್ನೇಲ್ ನೋಡಿದ ತಕ್ಷಣ ನಿಮಗೆ ವಿಷಯ ಏನಂತ ಗೊತ್ತಾಗಿರ್ಬೋದು. ಏನಪ್ಪ ಅಂದರೆ, ನಾನು CTET ಬರೆದಾಗ ನನ್ನ ಪ್ಲ್ಯಾನ್ ಹೇಗಿತ್ತು. ನಾನು ಕೂಡ ನಿಮ್ಮ ಹಾಗೆ ಒಬ್ಬ ಕನ್ನಡ ಮೀಡಿಯಮ್ ಸ್ಟೂಡೆಂಟ್ ಆಗಿದ್ದೆ. CTET ಇಂಗ್ಲೀಷ್ನಲ್ಲಿ ಇರೋದ್ರಿಂದ ಕಷ್ಟ ಅನಿಸಿತ್ತು. ಅಂದರೆ ಇಂಗ್ಲೀಷ್ನಲ್ಲಿ ಅಂತಂದ್ರೇನು, ಆ, ಬಹುತೇಕ ಜನ ಮತ್ತೆ ಅದೇ ಪ್ರಶ್ನೆಗಳನ್ನು ಕೇಳ್ತಾಯಿದ್ರಿ. ಇಂಗ್ಲೀಷ್ ಮೀಡಿಯಮ್ಮ, ಕನ್ನಡ ಮೀಡಿಯಮ್ಮ ಹೇಗೆ ಅಂತೇಳಿ ಆ, ನಿಮ್ಮ ಪ್ರಶ್ನೆಗಳು ಬಂದಾಗ ಸಾಕಷ್ಟು ಕಮೆಂಟ್ಗಳಿಗೆ ನಾನು ಉತ್ತರವನ್ನು ನೀಡಿರ್ತಕ್ಕಂಥದ್ದು. ಏನಪ್ಪ ಅಂದರೆ, ಇಲ್ಲಿ ಟಿ ಇ ಟಿ ಒಳಗೆ ನೀವೇನು ಕಾಮನ್ನಾಗಿ ಕನ್ನಡವನ್ನು ಮೂವತ್ತು ಪ್ರಶ್ನೆಗಳಿಗೆ ಬರೀದ್ರೆ, ಅದೇ ರೀತಿಯಾಗಿ ಸಿ ಟೆಟ್ನಲ್ಲಿ ಕೂಡ ಮೂವತ್ತು ಕನ್ನಡ ಇರುತ್ತೆ. ಅದೇ ರೀತಿಯಾಗಿ ಇಂಗ್ಲೀಷ್ ಕೂಡ ಅದೇ ರೀತಿಯಾಗಿ ಇಂಗ್ಲೀಷ್ ಕೂಡ ಮೂವತ್ತು ಪ್ರಶ್ನೆಗಳು ಇರ್ತವೆ. ಅಂದರೆ ನೀವು ಟಿ ಇ ಟಿಗೆ ಈಗ ಆಲ್ರೆಡಿ ಏನು ಕನ್ನಡವನ್ನು ಓದಿದಿರಲ್ಲ, ಅದೇ ಇಲ್ಲಿ ಆ, ಒಂದು ಸಿ ಟೆಟ್ಗೂ ಕೂಡ ಹೆಲ್ಪ್ ಆಗ್ತಕ್ಕಂಥದ್ದು. ನೀವು ಟಿ ಇ ಟಿಗೆ ಇಂಗ್ಲೀಷನ್ನು ಓದಿದ್ರಲ್ಲ, ಅದೇ ಇಂಗ್ಲೀಷು ಇಲ್ಲಿ ಸಿ ಟಿ ಇ ಟಿಗೂ ಕೂಡ ಹೆಲ್ಪ್ ಆಗ್ತಕ್ಕಂಥದ್ದು. ಹಾಗಾದರೆ ಅರವತ್ತು ಅಂಕಗಳದ್ದನ್ನು ನೀವು ಆಲ್ರೆಡಿ ಓದಿಬಿಟ್ಟಿದ್ದೀರಿ, ಇನ್ನು ಉಳಿದಂಥದ್ದು ತೊಂಬತ್ತು ಅಂಕಗಳು. ಹಾಗಾದರೆ ಅದನ್ನು ಓದಿಲ್ವ ಅಂತಂದರೆ ಖಂಡಿತವಾಗಲೂ ಅದರಲ್ಲೂ ಕೂಡ ನೀವು ಆ ತೊಂಬತ್ತು ಅಂಕಗಳಿಗೆ ಇದುವರೆಗೂ ಯಾರೆಲ್ಲ ಟಿ ಇ ಟಿಗೋಸ್ಕರ ಓದಿದ್ರಲ್ಲ ಅವರೆಲ್ಲರೂ ಓದಿದಿರಿ ಅಂತಲೇ ಅರ್ಥ. ನೂರೈವತ್ತು ಪ್ರಶ್ನೆಗಳಿಗೂ ಕೂಡ ನೀವು ಓದಿದಿರಿ. ಆದರೆ ನಿಮಗೆ ಕಷ್ಟ ಅಂತಕ್ಕಂಥದ್ದು ಏನಪ್ಪ ಅಂದರೆ, ಈ ಎರಡು ಅಂದರೆ ಈಗ ಎರಡು ಲ್ಯಾಂಗ್ವೇಜ್ಗಳನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಎರಡು ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡ್ಕೊಂಡ್ರೆ, ಯಾವ ಎರಡು ಲ್ಯಾಂಗ್ವೇಜ್ಗಳನ್ನು ಸೆಲೆಕ್ಟ್ ಮಾಡ್ಕೊಂತೀರಿ ಆ ಲ್ಯಾಂಗ್ವೇಜ್ಗಳ ಪ್ರಶ್ನೆಗಳು ಅದೇ ಲ್ಯಾಂಗ್ವೇಜ್ನಲ್ಲಿ ಬರ್ತವೆ. ಆದರೆ ಉಳಿದಂತೆ ತೊಂಬತ್ತು ಪ್ರಶ್ನೆಗಳು ಯಾವಪ್ಪ ಅಂತಂದರೆ, ಮೂವತ್ತು ಸೈಕಾಲಜಿ ಮೂವತ್ತು ಸೈಕಾಲಜಿ ಆದರೆ ಇನ್ನು ಅರವತ್ತು ಸೋಷಿಯಲ್ ಸೈನ್ಸ್. ಒಂದು ವೇಳೆ ಸೈನ್ಸ್ ಇದು ಸೋಷಿಯಲ್ ಸೈನ್ಸ್, ಒಂದು ವೇಳೆ ನೀವು ಬಿ ಎಸ್ ಸಿದವರಾಗಿದ್ದರೆ ನಿಮಗೆ ಮ್ಯಾಥ್ಸ್ ಸೈನ್ಸ್ ಅರವತ್ತು ಪ್ರಶ್ನೆಗಳು ಬರ್ತವೆ ನೋಡಿ, ಮ್ಯಾಥ್ಸ್. ಹಾಗಾಗಿ ಇಲ್ಲಿ ಉಳಿದಂತೆ ಕನ್ನಡ, ಇಂಗ್ಲೀಷು, ಆಮೇಲೆ ಸೈಕಾಲಜಿ ಮೂರು ಬಿ ಎದವ್ರಿಗೆ ಆಗಿರ್ಬೋದು ಮತ್ತು ಬಿ ಎಸ್ ಸಿದವ್ರಿಗೆ ಆಗಿರ್ಬೋದು ಸೇಮ್ ಇರುತ್ತೆ. ಇಲ್ಲಿ ಅರವತ್ತು ಪ್ರಶ್ನೆಗಳು ಸೋಷಿಯಲ್ ಸೈನ್ಸ್ದವ್ರಿಗೆ, ಮತ್ತು ಆರ್ಟ್ಸ್ದವ್ರಿಗೆ ಮತ್ತು ಬಿ ಎ ಅಂದರೆ ಬಿ ಎದವ್ರಿಗೆ ಮತ್ತು ಸೈನ್ಸಿಂದ ಬಂದಂಥವ್ರಿಗೆ, ಅಂದರೆ ಬಿ ಎಸ್ ಸಿಯಿಂದ ಬಂದಂಥವ್ರಿಗೆ ಅರವತ್ತು ಪ್ರಶ್ನೆಗಳು ಸೈನ್ಸ್ ಮತ್ತು ಮ್ಯಾಥ್ಸ್ ಮೇಲೆ ಬರ್ತಕ್ಕಂಥದ್ದು. ಹಾಗಾದರೆ ನಿಮಗೀಗ ಆಲ್ರೆಡಿ ಕ್ಲಾರಿಟಿ ಸಿಕ್ಕಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೀವು ಕನ್ನಡ ಇಂಗ್ಲೀಷ್ ತೊಗೊಂಡ್ರೆ ಕನ್ನಡ ಕನ್ನಡದಲ್ಲೇ ಮೂವತ್ತು ಪ್ರಶ್ನೆಗಳು ಮೂವತ್ತು ಅಂಕಗಳಿಗೆ ಬರ್ತಕ್ಕಂಥದ್ದು. ಇಂಗ್ಲೀಷನ್ನು ಎರಡನೇ ಭಾಷೆಯಾಗಿ ಇಂಗ್ಲೀಷನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನೀವು ಆ, ಮೂವತ್ತು ಇಂಗ್ಲೀಷ್ ಪ್ರಶ್ನೆಗಳು ಬರ್ತಕ್ಕಂಥದ್ದು. ಒಂದು ವೇಳೆ ಇಂಗ್ಲೀಷ್ ಬದಲಾಗಿ ಹಿಂದಿ ತೊಗೋಬೋದು, ಉರ್ದು ತೊಗೋಬೋದು. ಹೀಗೆ ನೀವು ಯಾವುದೇ ಭಾಷೆಯನ್ನು ಸೆಲೆಕ್ಟ್ ಮಾಡ್ಕೊಂಡ್ರಪ್ಪ ಅಂತಂತಂದ್ರೆ ಆಗ ಅದೇ ಭಾಷೆಯಲ್ಲಿ ಆ ಮೂವತ್ತು ಪ್ರಶ್ನೆಗಳು ಬರ್ತವೆ. ಈಗ ಆ, ನಾನು ಉದಾಹರಣೆಗೆ ಕನ್ನಡ ಮತ್ತು ಇಂಗ್ಲೀಷನ್ನು ಮೂವತ್ತು ಪ್ಲಸ್ ಮೂವತ್ತು ರೆಡಿ ಆಯಿತು. ಈಗ ಆಲ್ರೆಡಿ ಟಿ ಇ ಟಿಗೋಸ್ಕರ ನೀವು ಓದಿದ್ರಿ ಅಂದು ನಾನು ಕೂಡ ಓದಿದ್ದೆ. ಆ ಕಾರಣದಿಂದಾಗಿ ಈ ಮೂವತ್ತು ಮತ್ತು ಇಂಗ್ಲೀಷ್ ಮೂವತ್ತು ಇವೆರಡೂ ಹೊರೆ ಅನಿಸಿರಲಿಲ್ಲ. ಈಗ ಹೊರೆ ಅನಿಸಿರ್ತಕ್ಕಂಥದ್ದು ಏನಪ್ಪ ಅಂದರೆ, ಮೊದಲನೇದಾಗಿ ಸೈಕಾಲಜಿ. ಸೈಕಾಲಜಿ ಪ್ರಶ್ನೆಗಳು ಕನ್ನಡದಾಗಿದ್ದಾಗ ಅರ್ಥ ಆಗ್ತಿರ್ಲಿಲ್ಲ. ಈಗ ಇವು ಇಂಗ್ಲೀಷ್ನಲ್ಲಿ ಬರ್ತಾವೆ, ಹೆಂಗಪ್ಪ ಅಂತ ವಿಚಾರ ಇತ್ತು. ಆ ನಂತರ ಏನಾಯಿತು, ಸೋಷಿಯಲ್ ಸೈನ್ಸ್. ಸೋಷಿಯಲ್ ಸೈನ್ಸು ಇವು ಕೂಡ ಅರುವತ್ತು ಪ್ರಶ್ನೆಗಳು ಬರ್ತವೆ. ಈ ಅರುವತ್ತು ಪ್ರಶ್ನೆಗಳು ಇಂಗ್ಲೀಷ್ನಲ್ಲಿ ಇರ್ತಾವಲ್ಲ ಅಂತೇಳಿ ಆ, ಒಂದು ವಿಚಾರ. ಇಲ್ಲಿ ಒಟ್ಟು ಮೂವತ್ತು ಒಟ್ಟು ಆ, ಈಗ ಸೈಕಾಲಜಿ ಮತ್ತು ಸೊ ಒಂದು ಸೋಷಿಯಲ್ ಸೈನ್ಸು ಎರಡೂ ಸೇರಿ ಟೋಟಲ್ ತೊಂಬತ್ತು ಪ್ರಶ್ನೆಗಳು ಇಂಗ್ಲೀಷ್ನಲ್ಲಿ ಬರೋದ್ರಿಂದ ನನಗೆ, ನಾನು ಕನ್ನಡ ಮೀಡಿಯಮ್ ಸ್ಟೂಡೆಂಟು, ಇದನ್ನು ಅರ್ಥ ಮಾಡ್ಕೊಳ್ಳೋಂಥ ಶಕ್ತಿ ನನಗೈತಾ, ಅಪ್ಲಿಕೇಶನ್ ಹಾಕ್ಲಾ ಬೇಡವಾ ಅಂತೇಳಿ ವಿಚಾರ ಮಾಡಿದೆ. ಅಂತಿಮವಾಗಿ CTET ಅಪ್ಲಿಕೇಶನನ್ನು ಹಾಕಿದೆ. ಇಲ್ಲಿ ಏನಾಗುತ್ತೆ ಅಂತಂದರೆ, ಯಾರು ಬಿ ಎಸ್ ಸಿದವ್ರು ಬಂದಿರ್ತೀರಿ ಅವ್ರಿಗೆ ಕಷ್ಟ ಆಗ್- ಆಗಲಿಕ್ಕಿಲ್ಲ ನನ್ನ ಒಂದು ಅಂದಾಜಿನ ಪ್ರಕಾರ. ಯಾಕಂತಂದರೆ ಕನ್ನಡ ಇಂಗ್ಲೀಷನ್ನು ನೀವು ಸಾಮಾನ್ಯವಾಗಿ ಮಾಡ್ತೀರಿ, ಅಂದರೆ ನಮ್ಮ ಹಾಗೇನೆ ನೀವು ಕೂಡ ಓದ್ತೀರಿ. ಇಲ್ಲಿ ಬಂದಿರೋಂಥದ್ದು ಏನಂತಂದರೆ ಸೈಕಾಲಜಿ ಮೂವತ್ತು ಪ್ರಶ್ನೆಗಳು ಮತ್ತು ನಿಮ್ಮ ಒಂದು ಸೈನ್ಸ್ ಮ್ಯಾಥ್ಸ್ ಅರವತ್ತು ಪ್ರಶ್ನೆಗಳು, ಒಟ್ಟಾರೆ ತೊಂಬತ್ತು ಪ್ರಶ್ನೆಗಳು ಇಂಗ್ಲೀಷ್ನಲ್ಲಿ ಇರ್ತವೆ. ನೀವು ಪಿ ಯು ಸಿನಲ್ಲಿ ಇಂಗ್ಲೀಷ್ನಲ್ಲೇ ಓದಿರ್ತೀರಿ, ಡಿಗ್ರಿಯಲ್ಲಿ ಕೂಡ ಆ ಸಿಲೆಬಸ್ನ ಇಂಗ್ಲೀಷ್ನಲ್ಲೇ ಓದಿರ್ತೀರಿ. ಆ ಕಾರಣದಿಂದಾಗಿ ನೀವು ಡಿಗ್ರಿಯಲ್ಲಿ ಓದಿದಂಥದ್ದೇ ಅಲ್ಲಿ ಪುನಃ ಪುನರಾವರ್ತನೆ ಆಗೋದ್ರಿಂದ ನಿಮ್ಗೆ ಸಹಜ, ಅಂದರೆ ಸರಳ ಆಗ್ಬೋದು ಅಂತಕ್ಕಂಥದ್ದು. ಹಾಗೆ ಈ ಒಂದು ಸೋಷಿಯಲ್ ಸೈನ್ಸ್ ಮಾಡಿದಂಥವ್ರಿಗೆ ಇರ್ತಕ್ಕಂಥ ದೊಡ್ಡ ತಲೆನೋವೇ ಇದು ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ಇದೆ, ನಾನು ಅಪ್ಲಿಕೇಶನ್ ಹಾಕಲ್ಲ ಅಂತೇಳಿ ಒಬ್ಬ ಅಭ್ಯರ್ಥಿ ನನಗೆ ಕಾಮೆಂಟ್ ಮಾಡಿದ್ರಿ. ಆ, ಅವ್ರಿಗೆ ಈ ಮೂಲಕ, ಅಂದರೆ ಈ ಒಂದು ವಿಡಿಯೋದ ಮೂಲಕ ಅವರಿಗೆ ಮನವಿ ಮಾಡ್ಕೊಳ್ತೀನಿ. ಏನಪ್ಪ ಅಂತಂದರೆ, ಅದು ಪಾಸ್ ಆಗ್ತೀವೋ ಫೇಲ್ ಆಗ್ತೀವೋ ಅದು ಬೇರೆ ವಿಚಾರ, ಆದರೆ ನಾವು ಬರೀಲಾರ್ದೇ ಹಿಂಜರಿದ್ವಿ ಅಂದ್ರೆ ಅದಕ್ಕಿಂತ ಆ, ದೊಡ್ಡ ತಪ್ಪು ಯಾವುದೂ ಇಲ್ಲ. ಯಾಕಂತಂದರೆ ನಮ್ಮ ಮೇಲೆ ನಾವು ಭರವಸೆ ಇಟ್ಕೊಳ್ಳೋಣ. ನೋಡಿ, ಮೂವತ್ತು ಪ್ರಶ್ನೆಗಳಲ್ಲಿ ನೀವು ಕನಿಷ್ಠ ಇಪ್ಪತ್ತೈದು ಪ್ಲಸ್, ಅಂದರೆ ಮೂವತ್ತು ಕನ್ನಡದಲ್ಲಿ ಇಪ್ಪತ್ತೈದು ಪ್ಲಸ್ ಮಾಡಿಕೊಂಡ್ರೆ, ಮತ್ತು ಈ ಒಂದು ಇಂಗ್ಲೀಷ್ನಲ್ಲಿ ಹದಿನೆಂಟರಿಂದ ಇಪ್ಪತ್ತರವರೆಗೆ ಬಂದ್ರಿ ಅಂತಂದರೆ ಇಲ್ಲಿ ಏನಾಗ್ಬಿಡ್ತಪ್ಪ ಅಂದ್ರೆ ಆಟೋಮೆಟಿಕ್ ನಾವು ನಲವತ್ತೈದರವರೆಗೆ, ಅಲ್ರಿ ನಮ್ಗೆ ಇಂಗ್ಲೀಷ್ ಬಂದಿತ್ತಂದ್ರೆ ಇದನ್ನೇ ಇದು ಯಾಕೆ ನಮ್ಗೆ ಸೋಷಲ್ ಸೈನ್ಸು ಮತ್ತು ಸೈಕಾಲಜಿ ಕಷ್ಟ ಆಗ್ತಿತ್ತಂತ ನೀವು ಕೇಳ್ಬೋದು. ಆದರೆ ಇಲ್ಲಿ ಏನಾಗುತ್ತಂದರೆ ನೀವು ಟಿ ಇ ಟಿಗೆ ಓದಿರ್ತೀರಿ, ಯಾವ ಒಂದು ಆ, ವಿಭಾಗದಲ್ಲಿ ಯಾವ್ಯಾವ ರೀತಿ ಪ್ರಶ್ನೆ ಕೇಳ್ಬೋದು ಅಂತಕ್ಕಂಥದ್ದು ನಿಮ್ಗೆ ಆಲ್ರೆಡಿ ಐಡಿಯಾ ಇರುತ್ತೆ. ಆ ಕಾರಣದಿಂದಾಗಿ ನೀವು ಸಾಧ್ಯ ಆದಷ್ಟು ಹದಿನೆಂಟು, ಹದಿನೇಳು, ಹದಿನೆಂಟು ಮಾರ್ಕ್ಸನ್ನಾದರೂ ಪಡೆಯೋದಕ್ಕೆ ಟ್ರೈ ಮಾಡಬೇಕು. ಒಟ್ಟಾರೆ ಎವರೇಜ್ ನಾವು ಕನ್ನಡದಲ್ಲಿ, ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ನಲವತ್ತೈದು ಮಾರ್ಕ್ಸನ್ನು ಪಡೆಯೋದಕ್ಕೆ ಟ್ರೈ ಮಾಡಬೇಕು ಮತ್ತು ಆ ಒಂದು ಟಾರ್ಗೆಟನ್ನು ನಾವು ರೀಚ್ ಆಗಬೇಕು. ಆಗ ಏನಾಗುತ್ತಪ್ಪ ಅಂತಂದರೆ, ಮತ್ತು ಉಳಿದಂಥದ್ದು ಏನಾಗುತ್ತೆ, ಸೈಕಾಲಜಿ ಮತ್ತು ಈ ಒಂದು ಸೋಷಲ್ ಸೈನ್ಸ್, ಈ ಒಂದು ತೊಂಬತ್ತು ಪ್ರಶ್ನೆಗಳಲ್ಲಿ ಮತ್ತು ನಾವು ಇಡೀ ತೊಂಬತ್ತೈದು ಪ್ರಶ್ನೆಗಳಾದ್ಯಂತ ಅದಕ್ಕೆ ಆ, ಅರ್ಧ ಅಂದರೆ ನಲವತ್ತೈದು, ಅಂದರೆ ನಾವು ತೊಂಬತ್ತು ಪ್ರಶ್ನೆಗಳಿಗೆ ನಾವು ಉತ್ತರಿಸಿದಾಗ್ಯೂ ಕೂಡ ಅದರ ಅರ್ಧ ಅಂಕಗಳು ಬಿದ್ದರೆ ಇಲ್ಲಿ ನಲವತ್ತೈದು, ಇಲ್ಲಿ ನಲವತ್ತೈದು, ಒಟ್ಟಾರೆ ತೊಂಬತ್ತಾಗ್ತಕ್ಕಂಥದ್ದು. ನಿಮ್ಮ ಟಾರ್ಗೆಟ್ ತೊಂಬತ್ತಿರಲಿ. ಉದ್ದೇಶ ಏನಪ್ಪ ತೊಂಬತ್ತು ಅಂತಂದರೆ, ನೋಡಿಲಿ, S C S T category one ಮತ್ತು ಟು ಎ, ಸಾರಿ, ಸೆಂಟ್ರಲ್ನಲ್ಲಿ ಒ ಬಿ ಸಿ ಬರ್ತಕ್ಕಂಥ ಕರ್ನಾಟಕದ ಕೆಲವು ಸಮುದಾಯಗಳೇನಿದೆ ಅವು ಅಲ್ಲಿ ಎಂಬತ್ತ್ಮೂರು ತೊಗೊಂಡ್ರೆ ಸಿ ಟೆಟ್ಟನ್ನು ಪಾಸ್ ಆಗ್ತೀರಿ. ಈಗ ಉದಾಹರಣೆಗೆ ಟು ಎದಲ್ಲಿ ಬರ್ತಕ್ಕಂಥ ಕೆಲವು ಕ್ಯಾಸ್ಟ್ಗಳು ಏನಾಗ್ತವೆ ಅಂತಂದರೆ ಅಲ್ಲಿ ಸೆಂಟ್ರಲ್ನಲ್ಲಿ ಒ ಬಿ ಸಿಯಲ್ಲಿ ಬರ್ತವೆ. ಅಲ್ಲಿ ಅವರು ಟು ಎದಾಗ ಬರ್ತಕ್ಕಂಥವ್ರು ಎಂಬತ್ತ್ಮೂರು ತೊಗೊಂಡ ತಕ್ಷಣ CTET ಪಾಸ್ ಆಗ್ತಾರೆ, ಸರ್ಟಿಫಿಕೇಟ್ ತೊಗೊಂಡು ಬರ್ತಾರೆ. ಆದರೆ ಅದನ್ನು ಎಂಬತ್ತ್ಮೂರು ಅಥವಾ ಎಂಬತ್ನಾಲ್ಕು, ಎಂಬತ್ತೈದು, ಎಂಬತ್ತಾರು ಮಾರ್ಕ್ಸ್ ತೊಗೊಂಡು CTET ಪಾಸ್ ಆದಂಥ ಒ ಬಿ ಸಿ ಅಭ್ಯರ್ಥಿಗಳು ಕರ್ನಾಟಕದಲ್ಲಿ ನಡೆಯುವಂಥ ಸ್- ಈ ಒಂದು ಪಿ ಎಸ್ ಟಿ ಮತ್ತು ಜಿ ಪಿ ಟಿ ಎಕ್ಸಾಮ್ಗೆ ಎಲಿಜಿಬಲ್ ಇರೋದಿಲ್ಲ. ಯಾಕಂತಂದರೆ ಕರ್ನಾಟಕದಲ್ಲಿ ಪಿ ಎಸ್ ಟಿ ಮತ್ತು ಜಿ ಪಿ ಟಿ ಎಕ್ಸಾಮ್ ಬರೆಯೋದಕ್ಕೆ ಒ ಬಿ ಸಿ ಅಭ್ಯರ್ಥಿಗಳಿಗೆ ನೈಂಟಿ ಅಥವಾ ನೈಂಟಿ ಪ್ಲಸ್ ಸ್ಕೋರನ್ನು ಮಾಡಿರಬೇಕಾಗುತ್ತೆ. ಆ ಕಾರಣದಿಂದಾಗಿ ನಿಮ್ಮ ಟಾರ್ಗೆಟ್ನ ಎಷ್ಟಪ್ಪ ಅಂದರೆ ತೊಂಬತ್ತು ಇರಬೇಕಾಗುತ್ತೆ. ಮತ್ತು S C S T category ಒಂದವ್ರು ಅದೀವಿ ನಾವು, ನಾವೇನು ಮಾಡ್ಬೇಕಂತಂದರೆ ನೋಡಿ, ಎಂಬತ್ತ್ಮೂರು ತೊಗೊಂಡ್ರೆ ನೀವು ಕ್ಲಿಯರ್, ಅಂದರೆ ನೀವು ಎಲಿಜಿಬಲ್ ಆದ್ರಿ. ಹೆಚ್ಚಿನ ಸ್ಕೋರ್ ಮಾಡಿದ್ರಪ್ಪ ಅಂದರೆ ನಿಮ್ಮ ಒಂದು ಅಗ್ರಿಗೇಟ್ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ನೀವು ಜಸ್ಟ್ ನಾ ಎಲಿಜಿಬಲ್ ಆಗಬೇಕು, ಏನು ಮಾಡೋಣ ಅಂತಂದರೆ ನೋಡಿ, ನೀವು ಎಂಬತ್ತ್ಮೂರು ತೊಗೊಂಡ್ರೂ ಸಾಕು. ಅಂದರೆ ಈಗ ಕನ್ನಡ ಮತ್ತು ಇಂಗ್ಲೀಷ್ ನಡುವೆ ಹೇಗಾದರೂ ಮಾಡಿ ನೀವು ನಲವತ್ತು ನಲವತ್ತೈದರವರೆಗೆ ಮಾಡಿದ್ರಿ ಅಂತಂದರೆ ಉಳಿದಂಥ ಒಂದು ನಲ್ವತ್ತು ನಲವತ್ತ್ಮೂರು ಪ್ರಶ್ನೆಗಳನ್ನು ಇಡೀ ತೊಂಬತ್ತು ಪ್ರಶ್ನೆಗಳಲ್ಲಿ ಹೇಗಾದರೂ ಮಾಡಿ ಆ, ಓದ್ಕೋಬೇಕಾಗುತ್ತೆ. ಹಾಗಾದರೆ ಏನು ಹೆಂಗೆ ಓದಬೇಕು? ನಾ ತೊಂಬತ್ತು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡ್ತೀನಿ ಅಂದರೆ ಸೈಕಾಲಜಿ ಮತ್ತು ಸೋಷಿಯಲ್ ಸೈನ್ಸ್ ತೊಂಬತ್ತು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿದಾಗ ನಲವತ್ತೈದು ಬೀಳ್ತಾವಂತ ಏನು ಗ್ಯಾರಂಟಿ? ಯಾವ ರೀತಿ ಓದಬೇಕು? ಆ ನಲವತ್ತೈದು ಪ್ರಶ್ನೆಗಳನ್ನು ನಾನು ಯಾವ ರೀತಿ ಪಡ್ಕೊಳ್ಬೇಕು ಅಂತಕ್ಕಂಥ ಡೌಟು ನಿಮಗಿರ್ಬೋದು. ನೋಡಿ, ಏನು ಮಾಡಿ ಅಂತಂದರೆ ಸೈಕಾಲಜಿ ಏನಿದೆ ಮತ್ತು ಸೋಷಿಯಲ್ ಸೈನ್ಸ್ ಏನಿದೆ ಇವುಗಳ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ತಗೊಳ್ಳಿ. ಕನಿಷ್ಠ ಆರು ಅಥವಾ ಏಳು ಪ್ರಶ್ನೆ ಪತ್ರಿಕೆಗಳನ್ನು ತಗೊಂಡು ಅಲ್ಲಿರ್ತಕ್ಕಂಥ ಎಲ್ಲ ಪ್ರಶ್ನೆಗಳನ್ನು ಇಂಗ್ಲೀಷ್ನಲ್ಲೇ ಓದ್ತಾ ಹೋಗಿ. ಯಾಕಂದರೆ ಎಕ್ಸಾಮು ಇಂಗ್ಲೀಷ್ನಲ್ಲಿರೋದ್ರಿಂದ ನೀವು ಇಂಗ್ಲೀಷ್ನಲ್ಲೇ ಓದ್ತಾ ಹೋಗಿ. ಅರ್ಥ ಆಗಿಲ್ಲ ಅಂತಂದರೆ ನಿಮ್ಮ ಕೈಯಾಗ ಜೆಮಿನಿ ಐತಿ, ಚಾಟ್ ಜಿ ಪಿ ಟಿ ಐತಿ, ಸ್ಕ್ಯಾನ್ ಮಾಡಿರಿ, ಅದಕ್ಕೆ ಅಪ್ಲೋಡ್ ಮಾಡಿರಿ. ಅಪ್ಲೋಡ್ ಮಾಡಿದಾಗ ಅಲ್ಲಿ ಪ್ರಶ್ನೆಗಳು ಅರ್ಥ ಆಗ್ತಾ ಹೋಗ್ತವೆ. ನೀವು ಒಂದು ಪೂರ್ತಿಯಾಗಿ ಸೆಂಟೆನ್ಸ್ ಇತ್ತಂತ ಅಂದ್ಕೊಳ್ಳಿ, ಅಲ್ಲಿ ಏನಾಗುತ್ತೆ ಅಂತಂದರೆ ಅಲ್ಲಿ ನಿಮ್ಗೆ ಗೊತ್ತಿರ್ತಕ್ಕಂಥ ಒಂದು ಎರಡು ಮೂರು ವರ್ಡ್ಗಳನ್ನು ಓದೋಕೆ ಟ್ರೈ ಮಾಡಿ. ಓದಿದಾಗ ಏನಾಗುತ್ತಪ್ಪ ಅಂತಂತಂದರೆ ಒಂದು ಎರಡು ಮೂರು ಶಬ್ದಗಳ ಅರ್ಥ ನಿಮ್ಗೆ ಏನಾದರೂ ಗೊತ್ತಾಯಿತು ಅಂದರೆ ಆ ಪ್ರಶ್ನೆ ಏನು ಕೇಳಿರ್ಬೋದು ಅಂತಕ್ಕಂಥದ್ದನ್ನು ನೀವು ಸಹಜವಾಗಿ ಊಹೆ ಮಾಡಬೇಕು ಮಾಡ್ಬೋದಾಗಿರುತ್ತೆ. ಹಾಗೆ ಅಲ್ಲಿ ಕೆಳಗೆ ಕೊಟ್ಟಿರ್ತಕ್ಕಂಥ ಪ್ರಶ್ನೆಗಳನ್ನು ನೀವು ಉತ್ತರವನ್ನು ನೀಡ್ತಕ್ಕಂಥ ಪ್ರಯತ್ನವನ್ನು ಆದಷ್ಟು ಮಾಡಿ. ಅಂದರೆ ಸಂಪೂರ್ಣವಾಗಿ ಇಂಗ್ಲೀಷೇ ಬರ ಓದಕ್ಕೆ ಬರಲ್ಲ ಅಂದರೆ ಅದು ಬೇರೆ, ನೀವು ಓದಕ್ಕೆ ಬರುತ್ತೆ, ಆದರೆ ಅದನ್ನು ಪ್ರಶ್ ಅಂದರೆ ಇಂಗ್ಲೀಷನ್ನು ಸಂಪೂರ್ಣವಾಗಿ ಓದ್ತೀವಿ, ಆದರೆ ಅದನ್ನು ಅರ್ಥ ಮಾಡಿಕೊಂಡು ಉತ್ತರಿಸುವಂಥ ಶಕ್ತಿ ನಮ್ಮಲ್ಲಿಲ್ಲ ಅಂದಾಗ ಮತ್ತು ನಾವು ಇಂಥ ದಾರಿಗಳನ್ನು ಬಿಟ್ಟು ಬೇರೆ ದಾರಿ ಇರೋದಿಲ್ಲ. ಆ ಕಾರಣದಿಂದಾಗಿ ನೀವು ಇಂಗ್ಲೀಷ್ನಲ್ಲೇ ಸೈಕಾಲಜಿ ಪ್ರಶ್ನೆ ಪತ್ರಿಕೆಗಳನ್ನು ಮತ್ತು ಇಂಗ್ಲೀಷ್ನಲ್ಲೇ ಸೋಷಿಯಲ್ ಸೈನ್ಸ್ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ರಿ.
ಮತ್ತು ನಾನು ಕೂಡ ಅವನ್ನ ನಿಮ್ಗೆ ಮಾತು ಕೊಟ್ಟಿದ್ದೀನಿ, ಏನಂತಂದರೆ ಸೋಷಲ್ ಸೈನ್ಸ್ ಕ್ವಶನ್ ಪೇಪರ್ನ ಬಿಡಿಸ್ಕೊಡ್ತೀನಿ ಅಂತೇಳಿ. ಅಂದರೆ ಅವುಗಳನ್ನ ಏನು ಮಾಡ್ತೀನಿ ಅಂತಂದರೆ ಕನ್ನಡ ಮತ್ತು ಇಂಗ್ಲೀಷಿನಲ್ಲಿ ಇರುವಂತೆಯೇ ಬಿಡಿಸ್ತಾ ಹೋಗೋಣ ಅಂತ ಡಿಸ್ಕಸ್ ಮಾಡೋಣ. ಈ ರೀತಿ ಮಾಡೋದ್ರಿಂದ ಏನಾಗುತ್ತಪ್ಪ ಅಂತಂದರೆ ನೋಡಿ, ಈ ಒಂದು ಸೋಷಲ್ ಸೈನ್ಸ್ನಲ್ಲಿ ಮೌರ್ಯ ಸಾಮ್ರಾಜ್ಯ ಅಂದರೆ ಮೌರ್ಯ ಸಾಮ್ರಾಜ್ಯನೇ ಇರುತ್ತಲ್ಲ. ನಾವು ಕರ್ನಾಟಕದಲ್ಲಿ ಸ್ಟೇಟ್ ಸಿಲೆಬಸ್ನ ಕನ್ನಡ ಮೀಡಿಯಮಲ್ಲಿ ಓದ್ತೀವಿ. ಮೌರ್ಯ ಸಾಮ್ರಾಜ್ಯ, ಕುಶಾಣರು, ಗುಪ್ತರು, ವರ್ಧನರು. ಇವರು ಇಂಗ್ಲೀಷ್ ಮೀಡಿಯಮ್ ಆದ ತಕ್ಷಣ ಅವೇನು ಹೆಸರು ಚೇಂಜ್ ಆಗಿಬಿಡ್ತಾವ? ಇಲ್ಲ, ಅದೇ ಮೌರ್ಯ ಎಂಪೈರ್, ಕುಶಾನರು, ಅದೇ ವರ್ಧನರು, ಅದೇ ಹೆಸರು ಇರುತ್ತೆ, ಅದೇ ಹರ್ಷವರ್ಧನ ಇರ್ತಾನೆ, ಅದೇ ಅಶೋಕ್ ಇರ್ತಾನೆ, ಅದೇ ಸಮುದ್ರಗುಪ್ತ ಇರ್ತಾನೆ. ಹಾಗಾದರೆ ಮತ್ತೆ ಇಲ್ಲಿ ಏನು ಕಿ ಅದು ಹೆಸರು ಬಂದ ತಕ್ಷಣ ಆ ವ್ಯಕ್ತಿ ಬಗ್ಗೆ ಏನನ್ನ ಕೇಳೋದಕ್ಕೆ ಟ್ರೈ ಮಾಡಿದ್ದಾರೆ ಅಂತೇಳಿ ನೀವು ತಿಳ್ಕೊಳಕ್ಕೆ ಟ್ರೈ ಮಾಡ್ಬೇಕು. ಏನು ಕೇಳಿದಾರೆ, ಪ್ರಶ್ನೆ ಏನು ಕೇಳಿದ್ದಾರೆ ಅಂತೇಳಿ ನೀವು ತಿಳ್ಕೊಂಡು ತಿಳ್ಕೊಳ್ಳೋದಕ್ಕೆ ಮೊದಲು ಟ್ರೈ ಮಾಡಬೇಕು. ಆ ನಂತರ ನಾಲ್ಕು ಕೊಟ್ಟಿರ್ತಕ್ಕಂಥ ನಾಲ್ಕು ಉತ್ತರಗಳಲ್ಲಿ ಸಮಂಜಸವಾದಂಥ ಒಂದು ಉತ್ತರವನ್ನು ನೀವು ಅದಕ್ಕೆ ನೀಡ್ತಾ ಹೋದ್ರಿ ಅಂತಂದರೆ ಸರಳ ಆಗ್ಬೋದು ಅಂತಕ್ಕಂಥದ್ದು. ನೋಡಿ, ನಿಮ್ಗೆ ಇಂಗ್ಲೀಷ್ ಬರುತ್ತಂದರೆ ಸಹಜವಾಗಿ ಇದು ಈ ಒಂದು ವಿಡಿಯೋನ ನೋಡುವಂಥ ಅವಶ್ಯಕತೆಯೇ ಇಲ್ಲ. ಯಾರೆಲ್ಲ ನೀವು ಈ ಒಂದು ಇಂಗ್ಲೀಷನ್ನು ಸಂಪೂರ್ಣವಾಗಿ ಅದನ್ನು ಓದಕ್ಕೆ ಬರ್ತೀರಿ, ಬಟ್ ಅದನ್ನು ನನಗೆ ಅರ್ಥ ಮಾಡ್ಕೊಳಕ್ಕೆ ಬರವಲ್ತು ಅಂತ ಅನ್ಕೊಂತಿರಲ್ಲ, ನಾನು ನಿಜವಾಗಿಯೂ ಅವ್ರಿಗೋಸ್ಕರನ ಈ ಒಂದು ವಿಡಿಯೋನ ಮಾಡಿರ್ತಕ್ಕಂಥದ್ದು. ನಾನು ಕೂಡ ಈ ಹಿಂದೆ ಈ ಟ್ರಿಕ್ಸನ್ನು CTET ಎಕ್ಸಾಮ್ನಲ್ಲಿ ಯೂಸ್ ಮಾಡಿದ್ದೆ. ಆ ಕಾರಣದಿಂದಾಗಿ ನನ್ನ ಒಂದಷ್ಟು ಅನುಭವವನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ. ಅಂದರೆ ಈಗ ಅದು ಸ್ವಲ್ಪ ಈಸಿ ಅನ್ನಿಸ್ಬೋದು ನನಗೆ, ಬಟ್ ಅವಾಗ ಬಿ ಎಡ್ ಮುಗಿಸಿದ ತಕ್ಷಣ ನಾನು ಎಕ್ಸಾಮನ್ನು ಬರೆಯೋಣ ಅಂತ ಅಂದ್ಕೊಂಡಾಗ ನನಗೆ ಈ ಈ ಒಂದು ವಿಚಾರ ಸ್ವಲ್ಪ ಕಷ್ಟ ಅನಿಸಿತ್ತು. ಸೊ ಅವತ್ತು ನನಗಾದಂಥ ಅನುಭವವನ್ನು ನಿಮ್ಮ ಜೊತೆ ಹಂಚ್ಕೊಳ್ಬೇಕಂತ ನನಗನ್ನಿಸ್ತು. ಆ ಕಾರಣದಿಂದಾಗಿ ಈ ಒಂದು ಅನುಭವವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಭಯ ಬೇಡ, ಭರವಸೆ ಇರಲಿ. ನೋಡಿ, S C S T S C S ಟಿದವರಾದರೆ ಒಂದು ಪೇಪರ್ಗೆ ಅಪ್ಲಿಕೇಶನನ್ನು ಹಾಕಿದ್ರಿ ಅಂತಂದರೆ ಐದುನೂರು ರೂಪಾಯಿ ಇದೆ. ಅದೇ ಎರಡೂ ಪೇಪರ್ಗೆ ಹಾಕಿದ್ರಿ ಅಂತಂದರೆ ಕೇವಲ ಆರುನೂರು ರೂಪಾಯಿ ಇರ್ತಕ್ಕಂಥದ್ದು. ಮತ್ತು ಅದೇ ರೀತಿಯಾಗಿ ಇದು ಒ ಬಿ ಸಿ ಮತ್ತು ಜಿ ಎಮ್ ಅಭ್ಯರ್ಥಿಗಳಾದರೆ ಒಂದು ಪೇಪರ್ಗೆ ಸಾವಿರ ರೂಪಾಯಿ ಇದೆ. ಅಂದರೆ ನೀವು ಪೇಪರ್ ಒನ್ ಆದರೆ ಹಾಕಿ, ಪೇಪರ್ ಟೂನಾದರೆ ಹಾಕಿ. ಅದೇ ರೀತಿಯಾಗಿ ಪೇಪರ್ ಒನ್ ಮತ್ತು ಪೇಪರ್ ಟು ಎರಡನ್ನೂ ಹಾಕಿದ್ರಿ ಅಂದರೆ ಹನ್ನೆರಡು ನೂರ ಇದೆ. ಮತ್ತು ಅನಿವಾರ್ಯ, ಯಾಕಂದರೆ ಕೆಲವೊಮ್ಮೆ ಟಿ ಇ ಟಿ ನೀವು ಕ್ಲಿಯರ್ ಮಾಡ್ಕೊಂಡಿರಲ್ಲ, ಟಿ ಇ ಟಿ ಕ್ಲಿಯರ್ ಮಾಡ್ಕೊಂಡಿಲ್ಲ ಅಂದರೆ ಹನ್ನೆರಡು ನೂರಕ್ಕಿಂತ ಅದೇನು ದೊಡ್ಡದಲ್ಲ. ಆ ಕಾರಣದಿಂದಾಗಿ ಈ ಹನ್ನೆರಡು ನೂರು ರೂಪಾಯಿ ಅಥವಾ ಸಾವಿರ ರೂಪಾಯಿ ಹೋದ್ರೂ ಪರವಾಗಿಲ್ಲ. ಮತ್ತು ಎಕ್ಸಾಮ್ಗೋಸ್ಕರ ಬಸ್ ಚಾರ್ಜ್ಗೆ ಮತ್ತು ನಿಮ್ಮ ಖರ್ಚಿಗೆ ಅಂತ ಒಂದು ಎರಡು ಸಾವಿರ ಖರ್ಚಾದರೂ ಪರವಾಗಿಲ್ಲ, ಅನಿವಾರ್ಯ ಇದೆ. ಯಾಕಂದರೆ ಲಕ್ಷ ಐವತ್ತು ಸಾವಿರನೋ ಲಕ್ಷನೋ ಕೊಟ್ಟು ಬಿ ಎಡನ್ನು ಕಲ್ತಿದ್ರಿ, ಡಿಗ್ರಿಯನ್ನು ಕಲ್ತಿದ್ರಿ, ಇಲ್ಲಿ ಸಾವಿರ ರೂಪಾಯಿ ಫೀಸ್ಗೋಸ್ಕರ ವಿಚಾರ ಮಾಡಿದ್ರಿ ಅಂದರೆ ನಮ್ಮ ಭವಿಷ್ಯ ಈ ಒಂದು ಎಲಿಜಿಬಲ್ ಟೆಸ್ಟ್ಗಳ ಮೇಲೆ ಇದೆ ಅನ್ನೋದನ್ನು ದಯವಿಟ್ಟು ಮರಿಬೇಡಿ. ಕಮೆಂಟ್ ಮಾಡಿದಂಥ ಆ ಅಭ್ಯರ್ಥಿಗೆ, ಅವ್ರು ಯಾರು ಅಂತ ನನಗೂ ಗೊತ್ತಿಲ್ಲ, ಆ ಅಭ್ಯರ್ಥಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಪ್ಪ ಅಂತಂದರೆ ಯಾವುದೇ ಕಾರಣಕ್ಕೂ ನೀವು ಎಕ್ಸಾಮಿಂದ ಹೊರಗೆ ಉಳಿಬೇಡ್ರಿ.
ನೀವು ಪಾಸ್ ಆಗಿಲ್ಲ ಅಂದ್ರೂ ಕೂಡ ಒಂದು ಅನುಭವ ನಿಮಗೆ ಸಿಕ್ಕೇ ಸಿಗುತ್ತೆ. ಆ ಕಾರಣದಿಂದಾಗಿ ಎಕ್ಸಾಮ್ಗೆ ಅಪ್ಲಿಕೇಶನನ್ನು ಇವತ್ತೇ ಹಾಕಿ ಮತ್ತು ಎಕ್ಸಾಮನ್ನು ಕೂಡ ಬರೀರಿ. ಏನೇ ಆಗಲಿ ನೋಡೋಣ, ಡಿಸ್ಕಸ್ ಮಾಡ್ತಾ ಹೋಗೋಣ. ನಿಮಗೇನಾದರೂ ಗೊತ್ತಾಗಿಲ್ಲ ಅಂದರೆ ಯಾವುದೇ ಹಳೆಯ ವೀಡಿಯೋಗಳಿಗಾಗಲಿ ಈ ವಿಡಿಯೋಕ್ಕಾಗಲಿ ನೀವು ಕಮೆಂಟ್ ಮಾಡಿರಿ. ಇದೇ ವಿಡಿಯೋಕ್ಕೆ ಮಾಡ್ಬೇಕಂತೇನಿಲ್ಲ, ಒಟ್ಟಾರೆಯಾಗಿ ನನಗೆ ಕಮೆಂಟ್ ಮಾಡಿ, ನಿಮ್ಮ ಒಂದು ಡೌಟ್ನ ನಾನು ಕ್ಲಿಯರ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ. ನಾನು ನಿಮಗೆ ಮತ್ತೆ ಕೊನೆಯದಾಗಿ ನೆನಪಿಸ್ತೀನಿ, ಏನಂತಂದರೆ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ನಲವತ್ತರಿಂದ ನಲವತ್ತೈದು ಪ್ರಶ್ನೆಗಳನ್ನು ತೆಗೆಯೋದಕ್ಕೆ ಟ್ರೈ ಮಾಡಿ. ಅದೇ ಸೈಕಾಲಜಿ ಕ್ವಶನ್ ಪೇಪರ್ನ ಹಳೆಯ ಪ್ರ ಅಂದರೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಮತ್ತು ಸೋಷಿಯಲ್ ಸೈನ್ಸ್ನ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ತೊಗೊಂಡು ಇಂಗ್ಲೀಷ್ ಮೀಡಿಯಮಲ್ಲೇ ಓದೋದಕ್ಕೆ ಟ್ರೈ ಮಾಡಿ. ಆ ಪ್ರಶ್ನೆ ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಗೂಗಲ್ ಟ್ರಾನ್ಸ್ಲೇಟರ್ನಲ್ಲಿ ಹಾಕಿ ಟ್ರಾನ್ಸ್ಲೇಟ್ ಮಾಡಿಕೊಂಡು ಮತ್ತೆ ಉತ್ತರಿಸುವಂಥ ಕೆಲಸವನ್ನು ಮಾಡ್ಕೊತ ಹೋಗ್ರಿ. ಅಂದರೆ ವರ್ಕ್ ಹಾರ್ಡ್ ಆಗ್ಬೋದು, ಹಾರ್ಡ್ ವರ್ಕ್ ಆಗ್ಬೋದು, ಬಟ್ ಮಾಡಲೇಬೇಕು. ಅಂದರೆ ಅಂದರೆ ಈ ಸ್ಮಾರ್ಟ್ ವರ್ಕ್ ಮಾಡ್ಬೇಕಂತಾರಲ್ಲ, ಅದು ಹೆಂಗಂದ್ರೆ ಅದು ಎಲ್ಲ ಅರ್ಥ ಆಗೋ ಮುನ್ ಅಂದರೆ ನಾವು ಏನೇ ಓದಿದ್ರು ಕೂಡ ಅರ್ಥ ಆಗುತ್ತಪ್ಪ ಅನ್ಕೊಂತೀವಲ್ಲ, ಅಂಥ ಟೈಮ್ನಾಗ ಮಾತ್ರ ನಾವು ಸ್ಮಾರ್ಟ್ ವರ್ಕ್ ಮಾಡಬೇಕು. ನಮಗೀಗ ಅದು ಅರ್ಥನೇ ಆಗವಲ್ತು ಸ್ಮಾರ್ಟ್ ವರ್ಕ್ ಮಾಡ್ತಂದ್ರೆ, ಅಂದರೆ ಆ ಭಾಷೆನೇ ನಮ್ಗೆ ಇಂಗ್ಲೀಷ್ ಅಥವಾ ಹಿಂದಿ ಭಾಷೆನೇ ಬರವಲ್ತು, ಸ್ಮಾರ್ಟ್ ಸ್ಮಾರ್ಟ್ ವರ್ಕ್ ಮಾಡ್ತೀನಿ ಅಂತಂದರೆ ನಮ್ಮದು ಉಚಿತನ ಆಗುತ್ತೆ. ಆ ಕಾರಣದಿಂದಾಗಿ ಈ ಒಂದು ಸಂದರ್ಭದಲ್ಲಿ ಹಾರ್ಡ್ ವರ್ಕ್ ಮಾಡಲೇಬೇಕಾಗುತ್ತೆ. ಅಂದರೆ ನೀವು ಗೂಗಲ್ ಟ್ರಾನ್ಸ್ಲೇಟರ್ನಲ್ಲಿ ಏನು ಮಾಡಿ ಅಂತಂದರೆ ಒಂದು ಕ್ವಶನ್ ಪೇಪರ್ನ ಫಸ್ಟ್ ನೀವು ಓದ್ಕೊಳ್ಳಿ. ಓದಿದ ಮೇಲೇನೂ ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಆ ಇಡೀ ಒಂದು ಕ್ವಶನ್ ಪೇಪರ್ನ ನೀವು ಗೂಗಲ್ ಟ್ರಾನ್ಸ್ಲೇಟರ್ನಲ್ಲಿ ಸ್ಕ್ಯಾನ್ ಮಾಡಿ ನೀವು ಇಂಗ್ಲೀಷ್ ಟು ಕನ್ನಡಕ್ಕೆ ಕೊಟ್ಟಿರಪ್ಪ ಅಂತಂದರೆ ಅದೆಲ್ಲ ಟ್ರಾನ್ಸ್ಲೇಟ್ ಮಾಡಿಕೊಡ್ತಾ ಅಲ್ಲಿರ್ತಕ್ಕಂಥ ಕ್ವಶನನ್ನು ಓದಿ, ಆಮೇಲೆ ಕ್ವಶನ್ ಪೇಪರ್ನಲ್ಲಿರ್ತಕ್ಕಂಥ ಇಂಗ್ಲೀಷ್ ಕ್ವಶನನ್ನು ಓದಿ. ಮೊದಲು ಕನ್ನಡದಲ್ಲಿ ಅಂದರೆ ಫಸ್ಟ್ ನೀವು ಇಂಗ್ಲೀಷ್ನಾಗ ಟ್ರೈ ಮಾಡೋಕೆ ನೋಡಿ, ಆಗಿಲ್ಲ ಅಂತಂದರೆ ನೀವು ಟ್ರಾನ್ಸ್ಲೇಟ್ ಮಾಡಿದಂಥ ಕನ್ನಡ ಪ್ರಶ್ನೆ ಏನಿರ್ತಲ್ಲ ಅದನ್ನು ಓದ್ಕೊಳ್ಳಿ, ಅವಾಗ ನಿಮ್ಗೆ ಆ ಪ್ರಶ್ನೆ ಅರ್ಥ ಆಗುತ್ತೆ. ಮತ್ತೆ ವಾಪಸ್ ಇಂಗ್ಲೀಷ್ನಾಗ ಓದ್ಕೊರಿ, ಅಲ್ಲಿರ್ತಕ್ಕಂಥ ಇಲ್ಲಿರ್ತಕ್ಕಂಥ ವರ್ಡ್ಗಳನ್ನು ನೆನ್ಪಿಟ್ಕೊಂತ ಹೋಗುವಂಥ ಕೆಲಸವನ್ನು ಮಾಡಿ. ಈ ರೀತಿಯಾಗಿ ನೀವು ಮಾಡ್ತಾ ಹೋದ್ರಿ ಅಂದರೆ ಇನ್ನೂ ಒಂದು ಐವತ್ತು ದಿನಗಳ ಟೈಮ್ ಅಂತೂ ಇದ್ದೇ ಇದೆ. ಈ ಒಂದು ಐವತ್ತು ದಿನಗಳಲ್ಲಿ ವರ್ಕ್ ಮಾಡ್ತಾ ಹೋಗಿ ನೋಡಿ. ಇದು ಬಹುತೇಕ ಇಂಗ್ಲೀಷ್ ಬರೋಂಥವ್ರಿಗೆ ಏನು ಅನ್ಸುತ್ತೆ ಅಂದರೆ, ಇದೇನಪ್ಪ ಇಂಥ ಪರಿ ಹಿಂಗೆ ನಾವು ಸ್ಕ್ಯಾನ್ ಮಾಡ್ಕೊಂತ ಕುಂತೀವಿ ಅಂದ್ರೆ ವರ್ಷಾನುಗಟ್ಲೆ ಆಗುತ್ತಾ ಅನ್ನುವಂಥ ನೆಗೆಟಿವ್ ಥಾಟ್ಸ್ ನಿಮಗೆ ಬರ್ಬೋದು. ಆದರೆ ಇಂಗ್ಲೀಷ್ ಬರದೇ ಇರೋಂಥ ಅಭ್ಯರ್ಥಿಗಳಿಗೆ ನನ್ನ ಮಾತುಗಳು ಸ್ಪಷ್ಟವಾಗಿ ಅರ್ಥ ಆಗಿರ್ತವೆ ಅನ್ಕನ್ ಅಂದ್ಕೊಂಡಿದ್ದೀನಿ ನಾನು. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಭಯ ಬೇಡ, ಭರವಸೆ ಇರಲಿ. ಹೋದರೆ ಒಂದು ಸಾವಿರನೋ ಎರಡು ಸಾವಿರ ರೂಪಾಯಿನೋ ಖರ್ಚಾಗಿರುತ್ತೆ, ಅದನ್ನು ವಾಪಸ್ ನೀವು ದುಡ್ಕೋಬೋದು. ಒಂದು ಸಾರಿ ನೀವು ಎಲಿಜಿಬಲ್ ಟೆಸ್ಟ್ ಕ್ಲಿಯರ್ ಮಾಡ್ಕೊಳ್ಳಿಲ್ಲ ಅಂತಂದರೆ, ಒಂದು ವೇಳೆ ಏನಾದರೂ ಪಿ ಎಸ್ ಟಿ ಅಥವಾ ಜಿ ಪಿ ಟಿ ಎಕ್ಸಾಮ್ ಕರೆದ್ರು ನಿಮ್ಮ ಫ್ರೆಂಡ್ ಎಕ್ಸಾಮನ್ನು ಬರೀತಿದ್ದಾನೆ, ನೀವು ಬರೀ ನೀವು ಎಕ್ಸಾಮಿಂದ ಹೊರಗೆ ಉಳ್ಕೊಂಡ್ರಿ ಅಂತಂದರೆ ಆಗಾಗ್ತಕ್ಕಂಥ ನೋವು ಸಣ್ಣದಲ್ಲ. ಆ ಕಾರಣದಿಂದಾಗಿ ಅಂಥ ಒಂದು ತಪ್ಪು ನಿರ್ಧಾರಗಳನ್ನು ತೊಗೊಳಕ್ಕೆ ಹೋಗ್ಬೇಡಿ. ಎಕ್ಸಾಮ್ ಪಾಸ್ ಆದ್ರೆ ಆಗಲಿ, ಆಗದೇ ಇರಲಿ, ನಿಮ್ಮ ಶ್ರಮ ಮಾತ್ರ ಮಾಡಿ. ಮುಂದೆ ಈ ಒಂದು ಸಿ ಟೆಟ್ನಲ್ಲೂ ಕೂಡ ನೀವು ಫೇಲ್ ಆದ್ರಿ ಅಂತಂದರೆ ಹೋಗಲಿ, ಏನಾಯಿತು, ಒಂದು ಹೊಸ ಅನುಭವನಾದರೂ ಸಿಗುತ್ತಲ್ಲ. ಮುಂದೆ ಕರ್ನಾಟಕ ಟಿ ಇ ಟಿ ಕರೆದಾಗ ಮತ್ತೆ ವಾಪಸ್ ಎಕ್ಸಾಮ್ ಬರೀರಿ. ಇಲ್ಲಿ ಈಗ ಆಲ್ರೆಡಿ ಒಮ್ಮೆ ಟಿ ಇ ಟಿಯನ್ನು ಅಥವಾ ಸಿ ಟಿ ಇ ಟಿಯನ್ನು ಫೇಲ್ ಆಗಿರ್ತೀರಲ್ಲ, ಆ ಅನುಭವ ಮತ್ತೊಮ್ಮೆ ಆ ತಪ್ಪುಗಳಾಗದಂತೆ ನೋಡಿಕೊಂಡು ಮುಂಬರ್ತಕ್ಕಂಥ ಟಿ ಇ ಟಿನೋ ಸಿ ಟಿ ಇ ಟಿನೋ ಕ್ಲಿಯರ್ ಮಾಡ್ಕೊಂಡ್ರೆ ಅಂದರೆ ನೀವು ಕರ್ನಾಟಕದಲ್ಲಿ ನಡೀತಕ್ಕಂಥ ಈ ಒಂದು ಪಿ ಎಸ್ ಟಿ ಮತ್ತು ಜಿ ಪಿ ಟಿಗೂ ಎಲಿಜಿಬಲ್ ಇರ್ತೀರಿ. ಜೊತೆಗೆ ಸಿ ಟಿ ಇ ಟಿಯನ್ನು ಪಾಸ್ ಮಾಡ್ಕೊಂಡ್ರಿ ಅಂತಂದರೆ ಸೆಂಟ್ರಲ್ ಗೌರ್ಮೆಂಟಿನ ಕೆ ವಿ ಎಸ್ಸು, ನವೋದಯ, ಸೈನಿಕ ಮುಂತಾದ ವಸತಿ ಶಾಲೆಗಳಿಗೂ ಕೂಡ ನೀವು ಎಲಿಜಿಬಲ್ ಇರ್ತೀರಿ. ಆ ಕಾರಣದಿಂದಾಗಿ ಆ, ಇಂಥ ಒಂದು ಅವಕಾಶವನ್ನು ಯಾರೂ ನೀವು ಮಿಸ್ ಮಾಡ್ಕೊಳ್ಳಲ್ಲ ಅನ್ನುವಂಥ ಒಂದು ಭರವಸೆ ಮೇಲೆ ಆ, ನಾನು ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮಗೆಲ್ರಿಗೂ ಧನ್ಯವಾದಗಳು. ನಾನು ಕೊಟ್ಟಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ದೇ ಈ ಒಂದು ವಿಡಿಯೋನ ಸ್ಕಿಪ್ ಮಾಡಬೇಡಿ. ಅಂದರೆ ಈ ಒಂದು ವಿಡಿಯೋಯಿಂದ ನೀವು ಕ್ವಿಟ್ ಆಗೋಕ್ಕೂ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡೇ ಕ್ವಿಟ್ ಮಾಡಿ ಮಾಡ್ತೀರಿ ಅನ್ನೋ ಒಂದು ಭರವಸೆ ನನಗಿದೆ. ಧನ್ಯವಾದಗಳು.